2019ರಲ್ಲಿ ಕಂಡು ಕೇಳರಿಯದ ಜಲಸ್ಫೋಟಕ್ಕೆ ಕಾಫಿನಾಡು ಸಾಕ್ಷಿಯಾಗಿತ್ತು. ಅವತ್ತು ಹೇಮಾವತಿಯ ಅಬ್ಬರಕ್ಕೆ ತತ್ತರಿಸಿ ಹೋದವರಿಗೆ ಇದುವರೆಗೆ ಪರಿಹಾರ ದೊರೆತಿಲ್ಲ. ಮನೆ ಬಿಟ್ಟು ಪರಿಹಾರ ಕೇಂದ್ರ, ಸಂಬಂಧಿಕರ ಮನೆ ಸೇರಿದವರಿಗೆ ಸೂರು ಇನ್ನೂ ಕನಸಾಗಿಯೇ ಉಳಿದಿದೆ. ಹೇಮೆಯ ಆರ್ಭಟಕ್ಕೆ ಜನರನ್ನ ಶಿಫ್ಟ್ ಮಾಡಿದ ಬಳಿಕ ಹಣವೂ ಇಲ್ಲ, ಇರೋದಕ್ಕೆ ಸೂರು ಇಲ್ಲದಂತಹ ಪರಿಸ್ಥಿತಿ ಬಂದೊದಗಿದೆ.
ಪ್ರವಾಹ ಸಂತ್ರಸ್ತರಿಗಿಲ್ಲ ಇದುವರೆಗೆ ಸೂರು. 5ವರ್ಷವಾದ್ರೂ ನಿರ್ಮಾಣವಾಗಿಲ್ಲ ಮನೆ. ಅರ್ಧಕ್ಕೆ ನಿಂತಿರೋ ಮನೆಗಳು, ಮಳೆ ಬಂದ್ರೆ ಆಸರೆ ಇಲ್ಲದಂತಾಗಿರುವ ಪರಿಸ್ಥಿತಿ. ಇದು ವರುಣಾಘಾತಕ್ಕೆ ನಲುಗಿ ಊರು ಬಿಟ್ಟು ಬಂದೋರ ಗೋಳು. ಇದೆಲ್ಲ ದೃಶ್ಯ ಕಂಡು ಬಂದಿರೋದು Chikkamagaluru ಇನ ಮೂಡಿಗೆರೆ ತಾಲೂಕಿನ ಹಂತೂರು ಗ್ರಾಮ ಪಂಚಾಯಿತಿಯ ಊಗೆಹಳ್ಳಿಯಲ್ಲಿ. 2019ರಲ್ಲಿ ಜಲಸ್ಫೋಟದಿಂದ ಹೇಮಾವತಿಯ ಅಬ್ಬರಕ್ಕೆ ತತ್ತರಿಸಿ ಹೋಗಿ ಅಂದು ಮನೆ ಬಿಟ್ಟಿದ್ರು. ಪರಿಹಾರ ಕೇಂದ್ರ, ಸಂಬಂಧಿಕರ ಮನೆ ಸೇರಿದ್ರು. ಆಗ ಸರ್ಕಾರ ಪರ್ಯಾಯ ಸ್ಥಳ ಮತ್ತು ಹಣ ನೀಡುವುದಾಗಿ ಹೇಳಿತ್ತು. ಆದರೆ ಇದೀಗ ಯಾವುದೂ ಇಲ್ಲದೆ ಸಂತ್ರಸ್ತರು ಪರದಾಡ್ತಿದ್ದಾರೆ.
2 ವರ್ಷ ಆಗ್ತದೆ ಬರ್ತಿದೆ ಸರ್ ಅದು. ಆದ್ರೆ ನಾವು ಏನೇ ಯಾವ ಥರ ನಾವು ಬಂಡವಾಳ ಹಾಕೊಂಡು ಹೋದ್ರು ನಮಗೆ ಬಂಡವಾಳಕ್ಕೆ ನಾವು ಕೈ ಸುಟ್ಕೊಂಡು ಮಾಡೋಕ್ಕಾಗತ್ತೆ. ಈಗ ನಾವು ಕೊಡೋರಿಗೆ ನಾವು ಕೊಡ್ಬೇಕಾಗತ್ತೆ. ನಾನು ಇದನ್ನು ನೆಚ್ಕೊಂಡು ನಾವು ಹೊರಗಡೆ ನಾವು ಸಾಲ ಮಾಡ್ಕೊಂಡಿರ್ತೀವಿ. ಬಟ್ ಆ ಬಿಲ್ ಆಗ ಬರ್ತೈತೆ, ಇವಾಗ ಬರ್ತದೆ. ನಾವು Chikkamagaluru ಅಲ್ದು ಅಲ್ದು ನಮಗೆ ಸಾಕಾಗೋಯ್ತು ನಮ್ಗೆ ಅತ್ಲಾಗಿ. ಹಾಂ, ಏನು ಮಾಡೋದು? ಇದನ್ನೇ ನಂಬ್ಕೊಂಡು ನಾವು ಮತ್ತೆ ಏನು ಮಾಡೋದು ಹೇಗೆ? ನಾವು ಏನೋ ಒಂದು ಕೆಲಸ ಒಂದು ಕೈ ಹಾಕಿ ಕೊಟ್ಟಿದ್ದಾರೆ, ಸರ್ಕಾರ ಕೊಟ್ಟಿದ್ದಾರೆ. ಬಟ್ ಕೊಟ್ಟರೆ ನಮಗಾದ್ರೆ ಮೂವ್ ಹೋಗಲ್ಲ. ಫೈಲರ್ ಮೂವ್ ಆದರೆ ಒಂದು ಕೆಲಸಕ್ಕೆ ಅಂತ ಅಂತಾಗಿ ನಾವು ಮುಂದಕ್ಕೆ ಒಂದು ಹೆಜ್ಜೆ ಇಡೋಕೆ, ವಾಸ ಮಾಡೋಕ್ಕಾದ್ರೆ ನಮಗೊಂದು ಧೈರ್ಯ ಬರ್ತದೆ ಅಲ್ಲಿಗೆ.
ಇನ್ನು ಪರ್ಯಾಯವಾಗಿ ಮೂಡಿಗೆರೆ ತಾಲೂಕಿನ ಕಿರಗುಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿವೇಶನವೇನೋ ಕೊಟ್ಟಿದೆ. 5 ಲಕ್ಷ ಹಂತ ಹಂತವಾಗಿ ಕೊಡೋ ಭರವಸೆ ನೀಡಿದ್ರೂ ಅದಿನ್ನೂ ಈಡೇರಿಲ್ಲ ಅಂತ ನಿರಾಶ್ರಿತರು ಅಳಲು ತೋಡಿಕೊಳ್ತಾರೆ.
2019ರಲ್ಲಿ ನಮಗೆ ಹಳ್ಳ ಬಂದಿತ್ತು. ಸೊ ಹಾಗಾಗಿ ಇಲ್ಲಿಂದ ಬೆಟ್ಟದ ಮನೆಗೆಲ್ಲ ಸೈಟ್ ಕೊಟ್ಟರು. ನಾವೆಲ್ಲ ಅಕ್ಕರ ಮನೆ, ಅವ್ರ ಇವ್ರ ಮನೆಗೆ ಹೋಗ್ತೀವಿ. ಈಗ ಕೆಲವರಿಗೆ ರಿಲೇಷನ್ನೇ ಇರಲ್ಲ, ಅವ್ರನ್ನೆಲ್ಲ ಗಂಜಿ ಕೇಂದ್ರಕ್ಕೆ ಬಿಟ್ಟಿದ್ರು. ಸೊ ಹಾಗಾಗಿ ಆಮೇಲೆ ಸೈಟ್ ಕೊಟ್ಟಿದ್ದಾರೆ. ಸೈಟ್ ಕೊಟ್ಟಿದ್ರೆ ಈಗ ಫೌಂಡೇಶನಿಗೆ ಒಂದಕ್ಕೆ ಬಿಲ್ ಹಾಕಿದ್ದಾರೆ. ಸೊ ಮತ್ತೆ ಬಿಲ್ಲೇ ಹಾಕಿಲ್ಲ, ಅಲ್ಲಿಗೆ ಕ್ಲೋಸ್ ಮಾಡಿದ್ದಾರೆ. ಸೊ ಈಗ ಬಿಲ್ ಹಾಕ್ಬೇಕಲ್ವಾ? ಸೊ ಬಿಲ್ ಹಾಕ್ದಲೇ ಮನೆ ಮಾಡಿ ಮನೆ ಮಾಡಿ ಅಂತ ಫುಲ್ ಫೋರ್ಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾರಿಗೂ ಆಗ್ತಾಯಿಲ್ಲ. ಕೆಲವರು ಎಷ್ಟು ಜನ ಈಗ ಎಲ್ಲರೂ ಕೂಲಿ ಮಾಡ್ತಾರೆ ಅಲ್ವಾ? ಸೊ ಎಲ್ಲರೂ ಕೂಲಿ ಮಾಡುವಾಗ ಎಲ್ಲರೂ ಸಾಲ ಮಾಡೋಕ್ಕಾಗಲ್ಲ. ಸಾಲ ಮಾಡಿದವರು ಮನೆ ಹತ್ರ ಬಂದು ಕೂತ್ಕೊಂಡ್ರೆ ಏನು ಮಾಡೋಕ್ಕಾಗುತ್ತೆ?
ಹೇಮೆಯ ಅಬ್ಬರಕ್ಕೆ ಸಿಲುಕಿದ ನಿರಾಶ್ರಿತರ ಬವಣೆಯತ್ತ ಸರ್ಕಾರ ಗಮನಿಸಬೇಕಿದೆ. ಶಾಶ್ವತ ಸೂರು ಒದಗಿಸುವ ನಿಟ್ಟಿನಲ್ಲಿ ತಕ್ಷಣ ಕಾರ್ಯೋನ್ಮುಖವಾಗಬೇಕಾದ ಅಗತ್ಯವಿದೆ. Chetan Padmashali, Republic Kannada, Chikkamagaluru.
19ರಲ್ಲಿ ಕಂಡು ಕೇಳರಿಯದ ಜಲಸ್ಫೋಟಕ್ಕೆ ಕಾಫಿನಾಡು ಸಾಕ್ಷಿಯಾಗಿತ್ತು. ಅವತ್ತು ಹೇಮಾವತಿಯ ಅಬ್ಬರಕ್ಕೆ ತತ್ತರಿಸಿ ಹೋದವರಿಗೆ ಇದುವರೆಗೆ ಪರಿಹಾರ ದೊರೆತಿಲ್ಲ. ಮನೆ ಬಿಟ್ಟು ಪರಿಹಾರ ಕೇಂದ್ರ, ಸಂಬಂಧಿಕರ ಮನೆ ಸೇರಿದವರಿಗೆ ಸೂರು ಇನ್ನೂ ಕನಸಾಗಿಯೇ ಉಳಿದಿದೆ. ಹೇಮೆಯ ಆರ್ಭಟಕ್ಕೆ ಜನರನ್ನ ಶಿಫ್ಟ್ ಮಾಡಿದ ಬಳಿಕ ಹಣವೂ ಇಲ್ಲ, ಇರೋದಕ್ಕೆ ಸೂರು ಇಲ್ಲದಂತಹ ಪರಿಸ್ಥಿತಿ ಬಂದೊದಗಿದೆ.
ಪ್ರವಾಹ ಸಂತ್ರಸ್ತರಿಗಿಲ್ಲ ಇದುವರೆಗೆ ಸೂರು. 5 ವರ್ಷವಾದ್ರೂ ನಿರ್ಮಾಣವಾಗಿಲ್ಲ ಮನೆ. ಅರ್ಧಕ್ಕೆ ನಿಂತಿರುವ ಮನೆಗಳು, ಮಳೆ ಬಂದ್ರೆ ಆಸರೆ ಇಲ್ಲದಂತಾಗಿರುವ ಪರಿಸ್ಥಿತಿ. ಇದು ವರುಣಾಘಾತಕ್ಕೆ ನಲುಗಿ ಊರು ಬಿಟ್ಟು ಬಂದೋರ ಗೋಳು. ಇದೆಲ್ಲ ದೃಶ್ಯ ಕಂಡು ಬಂದಿರೋದು Chikkamagaluru ಇನ ಮೂಡಿಗೆರೆ ತಾಲೂಕಿನ ಹಂತೂರು ಗ್ರಾಮ ಪಂಚಾಯಿತಿಯ ಊಗೆಹಳ್ಳಿಯಲ್ಲಿ. 2019ರಲ್ಲಿ ಜಲಸ್ಫೋಟದಿಂದ ಹೇಮಾವತಿಯ ಅಬ್ಬರಕ್ಕೆ ತತ್ತರಿಸಿ ಹೋಗಿ ಅಂದು ಮನೆ ಬಿಟ್ಟಿದ್ರು. ಪರಿಹಾರ ಕೇಂದ್ರ, ಸಂಬಂಧಿಕರ ಮನೆ ಸೇರಿದ್ರು. ಆಗ ಸರ್ಕಾರ ಪರ್ಯಾಯ ಸ್ಥಳ ಮತ್ತು ಹಣ ನೀಡುವುದಾಗಿ ಹೇಳಿತ್ತು. ಆದರೆ ಇದೀಗ ಯಾವುದೂ ಇಲ್ಲದೆ ಸಂತ್ರಸ್ತರು ಪರದಾಡ್ತಿದ್ದಾರೆ.
2 ವರ್ಷ ಆಗ್ತದೆ ಬರ್ತಿದೆ ಸರ್ ಅದು. ಆದ್ರೂ ನಾವು ಏನೇ ಯಾವ ನಾವು ಬಂಡವಾಳ ಹಾಕೊಂಡು ಹೋದ್ರು ನಮಗೆ ಬಂಡವಾಳಕ್ಕೆ ನಾವು ಕೈ ಸುಟ್ಕೊಂಡು ಮಾಡೋಕ್ಕಾಗತ್ತೆ. ಈಗ ನಾವು ಕೊಡೋರಿಗೆ ನಾವು ಕೊಡ್ಬೇಕಾಗತ್ತೆ. ನಾನು ಇದನ್ನ ಹಚ್ಕೊಂಡು ನಾವು ಹೊರಗಡೆ ನಾವು ಸಾಲ ಮಾಡ್ಕೊಂಡಿರ್ತೀವಿ. ಬಟ್ ಆ ಬಿಲ್ ಆಗ ಬರ್ತೈತೆ, ಇವಾಗ ಬರ್ತೈತೆ. ನಾವು Chikkamagaluru ಅಲ್ದು ಅಲ್ದು ನಮಗೆ ಸಾಕಾಗೋಯ್ತು ನಮ್ಗೆ ಅತ್ಲಾಗಿ. ಹಾಂ, ಏನು ಮಾಡೋದು? ಇದನ್ನೇ ನಂಬ್ಕೊಂಡು ನಾವು ಮತ್ತೆ ಏನು ಮಾಡೋದು ಹೇಗೆ? ನಾವು ಏನೋ ಒಂದು ಕೆಲಸ ಒಂದು ಕೈ ಹಾಕಿ ಕೊಟ್ಟಿದ್ದಾರೆ, ಸರ್ಕಾರ ಕೊಟ್ಟಿದ್ದಾರೆ. ಬಟ್ ಕೊಟ್ಟರೆ ನಮಗಾದ್ರೂ ಮೂವ್ ಹೋಗಲ್ಲ. ಫೈಲರ್ ಮೂವ್ ಆದರೆ ಒಂದು ಕೆಲಸಕ್ಕೆ ಅಂತ ಅಂತಾಗಿ ನಾವು ಮುಂದಕ್ಕೆ ಒಂದು ಹೆಜ್ಜೆ ಇಡೋಕೆ ವಾಸ ಮಾಡೋಕ್ಕಾದ್ರೆ ನಮಗೊಂದು ಧೈರ್ಯ ಬರ್ತದೆ ಅಲ್ಲಿಗೆ.
ಇನ್ನು ಪರ್ಯಾಯವಾಗಿ ಮೂಡಿಗೆರೆ ತಾಲೂಕಿನ ಕಿರಗುಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿವೇಶನವೇನೋ ಕೊಟ್ಟಿದೆ. 5 ಲಕ್ಷ ಹಂತ ಹಂತವಾಗಿ ಕೊಡೋ ಭರವಸೆ ನೀಡಿದ್ರೂ ಅದಿನ್ನೂ ಈಡೇರಿಲ್ಲ ಅಂತ ನಿರಾಶ್ರಿತರು ಅಳಲು ತೋಡಿಕೊಳ್ತಾರೆ.
2019ರಲ್ಲಿ ನಮಗೆ ಹಳ್ಳ ಬಂದಿತ್ತು. ಸೊ ಹಾಗಾಗಿ ಇಲ್ಲಿಂದ ಬೆಟ್ಟದ ಮನೆಗೆಲ್ಲ ಸೈಟ್ ಕೊಟ್ಟರು. ನಾವೆಲ್ಲ ಅಕ್ಕರ ಮನೆ ಅವ್ರ ಇವ್ರ ಮನೆಗೆ ಹೋಗ್ತೀವಿ. ಈಗ ಕೆಲವರಿಗೆ ರಿಲೇಷನ್ನೇ ಇರಲ್ಲ, ಅವ್ರನ್ನೆಲ್ಲ ಗಂಜಿ ಕೇಂದ್ರಕ್ಕೆ ಬಿಟ್ಟಿದ್ರು. ಸೊ ಹಾಗಾಗಿ ಆಮೇಲೆ ಸೈಟ್ ಕೊಟ್ಟಿದ್ದಾರೆ. ಸೈಟ್ ಕೊಟ್ಟಿದ್ರೆ ಈಗ ಫೌಂಡೇಶನಿಗೆ ಒಂದಕ್ಕೆ ಬಿಲ್ ಹಾಕಿದ್ದಾರೆ. ಸೊ ಮತ್ತೆ ಬಿಲ್ಲೇ ಹಾಕಿಲ್ಲ, ಅಲ್ಲಿಗೆ ಕ್ಲೋಸ್ ಮಾಡಿದ್ದಾರೆ. ಸೊ ಈಗ ಬಿಲ್ ಹಾಕ್ಬೇಕಲ್ವಾ? ಸೊ ಬಿಲ್ ಹಾಕ್ದಲ್ಲೇ ಮನೆ ಮಾಡಿ ಮನೆ ಮಾಡಿ ಅಂತ ಫುಲ್ ಫೋರ್ಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾರಿಗೂ ಆಗ್ತಾಯಿಲ್ಲ. ಕೆಲವರು ಎಷ್ಟು ಜನ ಈಗ ಎಲ್ಲರೂ ಕೂಲಿ ಮಾಡ್ತಾರೆ ಅಲ್ವಾ? ಸೊ ಎಲ್ಲರೂ ಕೂಲಿ ಮಾಡುವಾಗ ಎಲ್ಲರೂ ಸಾಲ ಮಾಡೋಕ್ಕಾಗಲ್ಲ. ಸಾಲ ಮಾಡಿದವರು ಮನೆ ಹತ್ರ ಬಂದು ಕೂತ್ಕೊಂಡ್ರೆ ಏನು ಮಾಡೋಕ್ಕಾಗುತ್ತೆ?
ಹೇಮೆಯ ಅಬ್ಬರಕ್ಕೆ ಸಿಲುಕಿದ ನಿರಾಶ್ರಿತರ ಬವಣೆಯತ್ತ ಸರ್ಕಾರ ಗಮನಿಸಬೇಕಿದೆ. ಶಾಶ್ವತ ಸೂರು ಒದಗಿಸುವ ನಿಟ್ಟಿನಲ್ಲಿ ತಕ್ಷಣ ಕಾರ್ಯೋನ್ಮುಖವಾಗಬೇಕಾದ ಅಗತ್ಯವಿದೆ. Chetan Padmashali, Republic Kannada, Chikkamagaluru.
19ರಲ್ಲಿ ಕಂಡು ಕೇಳರಿಯದ ಜಲಸ್ಫೋಟಕ್ಕೆ ಕಾಫಿನಾಡು ಸಾಕ್ಷಿಯಾಗಿತ್ತು. ಅವತ್ತು ಹೇಮಾವತಿಯ ಅಬ್ಬರಕ್ಕೆ ತತ್ತರಿಸಿ ಹೋದವರಿಗೆ ಇದುವರೆಗೆ ಪರಿಹಾರ ದೊರೆತಿಲ್ಲ. ಮನೆ ಬಿಟ್ಟು ಪರಿಹಾರ ಕೇಂದ್ರ, ಸಂಬಂಧಿಕರ ಮನೆ ಸೇರಿದವರಿಗೆ ಸೂರು ಇನ್ನೂ ಕನಸಾಗಿಯೇ ಉಳಿದಿದೆ. ಹೇಮೆಯ ಆರ್ಭಟಕ್ಕೆ ಜನರನ್ನ ಶಿಫ್ಟ್ ಮಾಡಿದ ಬಳಿಕ ಹಣವೂ ಇಲ್ಲ, ಇರೋದಕ್ಕೆ ಸೂರು ಇಲ್ಲದಂತಹ ಪರಿಸ್ಥಿತಿ ಬಂದೊದಗಿದೆ.
ಪ್ರವಾಹ ಸಂತ್ರಸ್ತರಿಗಿಲ್ಲ ಇದುವರೆಗೆ ಸೂರು. 5 ವರ್ಷವಾದ್ರೂ ನಿರ್ಮಾಣವಾಗಿಲ್ಲ ಮನೆ. ಅರ್ಧಕ್ಕೆ ನಿಂತಿರುವ ಮನೆಗಳು, ಮಳೆ ಬಂದ್ರೆ ಆಸರೆ ಇಲ್ಲದಂತಾಗಿರುವ ಪರಿಸ್ಥಿತಿ. ಇದು ವರುಣಾಘಾತಕ್ಕೆ ನಲುಗಿ ಊರು ಬಿಟ್ಟು ಬಂದೋರ ಗೋಳು. ಇದೆಲ್ಲ ದೃಶ್ಯ ಕಂಡು ಬಂದಿರೋದು Chikkamagaluru ಇನ ಮೂಡಿಗೆರೆ ತಾಲೂಕಿನ ಹಂತೂರು ಗ್ರಾಮ ಪಂಚಾಯಿತಿಯ ಊಗೆಹಳ್ಳಿಯಲ್ಲಿ. 2019ರಲ್ಲಿ ಜಲಸ್ಫೋಟದಿಂದ ಹೇಮಾವತಿಯ ಅಬ್ಬರಕ್ಕೆ ತತ್ತರಿಸಿ ಹೋಗಿ ಅಂದು ಮನೆ ಬಿಟ್ಟಿದ್ರು. ಪರಿಹಾರ ಕೇಂದ್ರ, ಸಂಬಂಧಿಕರ ಮನೆ ಸೇರಿದ್ರು. ಆಗ ಸರ್ಕಾರ ಪರ್ಯಾಯ ಸ್ಥಳ ಮತ್ತು ಹಣ ನೀಡುವುದಾಗಿ ಹೇಳಿತ್ತು. ಆದರೆ ಇದೀಗ ಯಾವುದೂ ಇಲ್ಲದೆ ಸಂತ್ರಸ್ತರು ಪರದಾಡ್ತಿದ್ದಾರೆ.
2 ವರ್ಷ ಆಗ್ತಾದೆ ಬರ್ತಿದೆ ಸರ್ ಅದು. ಆದ್ರೂ ನಾವು ಏನೇ ಯಾವ ನಾವು ಬಂಡವಾಳ ಹಾಕೊಂಡು ಹೋದ್ರು ನಮಗೆ ಬಂಡವಾಳಕ್ಕೆ ನಾವು ಕೈ ಸುಟ್ಕೊಂಡು ಮಾಡೋಂಗಾಗತ್ತೆ. ಈಗ ನಾವು ಕೊಡೋರಿಗೆ ನಾವು ಕೊಡ್ಬೇಕಾಗತ್ತೆ. ನಾನು ಇದನ್ನ ಹಚ್ಕೊಂಡು ನಾವು ಹೊರಗಡೆ ನಾವು ಸಾಲ ಮಾಡ್ಕೊಂಡಿರ್ತೀವಿ. ಬಟ್ ಆ ಬಿಲ್ ಆಗ ಬರ್ತೈತೆ, ಇವಾಗ ಬರ್ತೈತೆ. ನಾವು Chikkamagaluru ಅಲ್ದು ಅಲ್ದು ನಮಗೆ ಸಾಕಾಗೋಯ್ತು ನಮ್ಗೆ ಅತ್ಲಾಗಿ. ಹಾಂ, ಏನು ಮಾಡೋದು? ಇದನ್ನೇ ನಂಬ್ಕೊಂಡು ನಾವು ಮತ್ತೆ ಏನು ಮಾಡೋದು ಹೇಗೆ? ನಾವು ಏನೋ ಒಂದು ಕೆಲಸ ಒಂದು ಕೈ ಹಾಕಿ ಕೊಟ್ಟಿದ್ದಾರೆ, ಸರ್ಕಾರ ಕೊಟ್ಟಿದ್ದಾರೆ. ಬಟ್ ಕೊಟ್ಟರೆ ನಮಗಾದ್ರೂ ಮೂವ್ ಹೋಗಲ್ಲ. ಫೈಲರ್ ಮೂವ್ ಆದರೆ ಒಂದು ಕೆಲಸಕ್ಕೆ ಅಂತ ಅಂತಾಗಿ ನಾವು ಮುಂದಕ್ಕೆ ಒಂದು ಹೆಜ್ಜೆ ಇಡೋಕೆ, ವಾಸ ಮಾಡೋಕ್ಕಾದ್ರೆ ನಮಗೊಂದು ಧೈರ್ಯ ಬರ್ತದೆ ಅಲ್ಲಿಗೆ.
ಇನ್ನು ಪರ್ಯಾಯವಾಗಿ ಮೂಡಿಗೆರೆ ತಾಲೂಕಿನ ಕಿರಗುಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿವೇಶನವೇನೋ ಕೊಟ್ಟಿದೆ. 5 ಲಕ್ಷ ಹಂತ ಹಂತವಾಗಿ ಕೊಡೋ ಭರವಸೆ ನೀಡಿದ್ರೂ ಅದಿನ್ನೂ ಈಡೇರಿಲ್ಲ ಅಂತ ನಿರಾಶ್ರಿತರು ಅಳಲು ತೋಡಿಕೊಳ್ತಾರೆ.
2019ರಲ್ಲಿ ನಮಗೆ ಹಳ್ಳ ಬಂದಿತ್ತು. ಸೊ ಹಾಗಾಗಿ ಇಲ್ಲಿಂದ ಬೆಟ್ಟದ ಮನೆಗೆಲ್ಲ ಸೈಟ್ ಕೊಟ್ಟರು. ನಾವೆಲ್ಲ ಅಕ್ಕರ ಮನೆ, ಅವ್ರ ಇವ್ರ ಮನೆಗೆ ಹೋಗ್ತೀವಿ. ಈಗ ಕೆಲವರಿಗೆ ರಿಲೇಷನ್ನೇ ಇರಲ್ಲ, ಅವ್ರನ್ನೆಲ್ಲ ಗಂಜಿ ಕೇಂದ್ರಕ್ಕೆ ಬಿಟ್ಟಿದ್ರು. ಸೊ ಹಾಗಾಗಿ ಆಮೇಲೆ ಸೈಟ್ ಕೊಟ್ಟಿದ್ದಾರೆ. ಸೈಟ್ ಕೊಟ್ಟಿದ್ರೆ ಈಗ ಫೌಂಡೇಶನಿಗೆ ಒಂದಕ್ಕೆ ಬಿಲ್ ಹಾಕಿದ್ದಾರೆ. ಸೊ ಮತ್ತೆ ಬಿಲ್ಲೇ ಹಾಕಿಲ್ಲ, ಅಲ್ಲಿಗೆ ಕ್ಲೋಸ್ ಮಾಡಿದ್ದಾರೆ. ಸೊ ಈಗ ಬಿಲ್ ಹಾಕ್ಬೇಕಲ್ವ? ಸೊ ಬಿಲ್ ಹಾಕ್ದಲ್ಲೇ ಮನೆ ಮಾಡಿ ಮನೆ ಮಾಡಿ ಅಂತ ಫುಲ್ ಫೋರ್ಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾರಿಗೂ ಆಗ್ತಾಯಿಲ್ಲ. ಕೆಲವರು ಎಷ್ಟು ಜನ ಈಗ ಎಲ್ಲರೂ ಕೂಲಿ ಮಾಡ್ತಾರೆ ಅಲ್ವಾ? ಸೊ ಎಲ್ಲರೂ ಕೂಲಿ ಮಾಡುವಾಗ ಎಲ್ಲರೂ ಸಾಲ ಮಾಡೋಕ್ಕಾಗಲ್ಲ. ಸಾಲ ಮಾಡಿದವರು ಮನೆ ಹತ್ರ ಬಂದು ಕೂತ್ಕೊಂಡ್ರೆ ಏನು ಮಾಡೋಕ್ಕಾಗುತ್ತೆ?
ಹೇಮೆಯ ಅಬ್ಬರಕ್ಕೆ ಸಿಲುಕಿದ ನಿರಾಶ್ರಿತರ ಬವಣೆಯತ್ತ ಸರ್ಕಾರ ಗಮನಿಸಬೇಕಿದೆ. ಶಾಶ್ವತ ಸೂರು ಒದಗಿಸುವ ನಿಟ್ಟಿನಲ್ಲಿ ತಕ್ಷಣ ಕಾರ್ಯೋನ್ಮುಖವಾಗಬೇಕಾದ ಅಗತ್ಯವಿದೆ. Chetan Padmashali, Republic Kannada, Chikkamagaluru.